ಅಣ್ಣ ಬರ ಹಿಂದಕ್ಕೆ ಅಣ್ಣ.
ಆಸ್ಪತ್ರೆ ಯಾರು?
ಇದೆ ಮೇಡಮ್.
ಊರಿಂದ ನೀವು ಮಾತ್ರೆ ಇಸ್ಕೊಳಕ್ ಬಂದ್ರ? ಪ್ರತಿ ಸಲ ಬರ್ತೀರಾ ಇಸ್ಕೊಳಕ್ಕೆ? ಯಾರು ನಿಮ್ಮ ಮನೆಯವ್ರು ಬಂದಿಯಾರಾ? ನಮಸ್ಕಾರ, ಏನ್ ಹೆಸರು?
ಶ್ರೀನಿವಾಸ್.
ಶ್ರೀನಿವಾಸ್. ಯಾವ ಊರಿಂದ ಬರ್ತೀರಾ? ಕುಂಬಾರ. ಏನ್ ಮಾತ್ರೆ ಇಸ್ಕೊಳಕ್ ಬರ್ತೀರಾ? ಕೊಡ್ತಾರಾ ಕರೆಕ್ಟ್ ಟೈಮ್ಗೆ? ಕರೆಕ್ಟಾಗಿ ಕೊಡ್ತಾರಾ? ಏನ್ ತೋರಿಸ್ಬೇಕು?
ನಿಮಗೆ ತೋರಿಸಿ.
ಅಷ್ಟು ಮಾತ್ರೆ ಕೊಡ್ತಾರಾ? ಹಲೋ, ಹಾಯ್, ಏನ್ ಹೆಸರು? ಹಾಂ, ರೇಣುಕಾ. ಏನು ಬಂದಿದ್ದೀವ ಆಸ್ಪತ್ರೆಗೆ? ಏನಾಗಿದೆ? ಹೊಟ್ಟೆ ನೋವು ಇದೆಯಾ? ಇವು ನಿಂಗೆ ಎಷ್ಟು ವಯಸ್ಸು? 22. ಚೈಲ್ಡ್ ಮ್ಯಾರೇಜ್ ಮಾಡಿದ್ರೇನೆ? ಹಾಂ, ಬಾಲ್ಯ ವಿವಾಹ ಆದಂಗೆ ಕಾಣ್ತೀಯಲ್ಲ. ಮಗಳ? ಒಂದೇ ಮಗುನಾ? ಬರ್ಬೇಡ ಬಿಡು, ಬರ್ಬೇಡ ಬಿಡು. ಯಾರು ಇನ್ಚಾರ್ಜ್ ಇಲ್ಲಿ? ಡಾಕ್ಟ್ರು?
Madam, doctor Surendra, health officer madam.
Surendra ಅವರೇ, ನಮಸ್ತೆ.
Doctor Manjunath ಇದ್ದಾರೆ.
ಹೌದಾ, ಒಬ್ಬರೇನಾ ಇಲ್ಲಿ?
ಇದು ಮೆಟರ್ನಿಟಿಗೆ ಒಬ್ಬರಿದ್ದಾರೆ ಮೇಡಮ್.
ಹ್ಞೂ.
ನಾನು ಶ್ರುತಿ ಬಾಲು ಗೈನಕಾಲಜಿಸ್ಟ್.
ಗೈನಕಾಲಜಿಸ್ಟ್. ನಮಸ್ತೆ, ನಮಸ್ಕಾರ.
PHC ಡಾಕ್ಟರ್ ಶ್ರುತಿ ಮೇಡಮ್.
ಶ್ರುತಿ ಎಲ್ಲಿಂದ ಮಾಡಿರೋದು?
ಮ್ಯಾಮ್, ನಾನು ಮುಂಚೆ CV ರಾಮನಲ್ಲಿದ್ದೆ. ಅದಕ್ಕೆ ಮುಂಚೆ ದೇವನಹಳ್ಳಿ, ಅದಕ್ಕೆ ಮುಂಚೆ ಆದಿಚುಂಚನಗಿರಿ.
MBBS ಎಲ್ಲಿ ಮಾಡಿದ್ದು? ಬರೀ MBBS ಅಥವಾ
ಹಾಂ, ಬರೀ
ಎಷ್ಟು ವರ್ಷ ಆಯಿತು ನೀವು ಸರ್ವಿಸ್?
17.
ಇಲ್ಲಿ ಬೆಡ್ಸ್ ಎಷ್ಟಿದಾವೆ?
ಮ್ಯಾಮ್, ಇದು ಸರ್ದು ನಂದು ಅಲ್ಲ.
ಆ ಕಡೆ PHC doctor Manjunath.
ನಮಸ್ಕಾರ Manjunath ಅವರೇ, ನಮಸ್ಕಾರ. ಈ ಗೈನಿಕೆಲ್ಲ ಯಾರು ಹ್ಯಾಂಡಲ್ ಮಾಡ್ತಾರೆ?
ನಾವೇ ಮಾಡ್ತೀವಿ ಮೇಡಮ್.
ನೀವೇ ಮಾಡ್ತೀರಾ? ಕಷ್ಟ ಆಗಲ್ವಾ?
ಅದೇ ಆಗಿದೆ ಮೇಡಮ್, ಆಗ್ಬಿಟ್ಟು ಸ್ಟ್ರೆಸ್ ಜಾಸ್ತಿ.
ಯಾಕೆ ಇಲ್ಲಿ ಪೋಸ್ಟ್ ವೇಕೆಂಟ್ ಇಲ್ವಾ?
Post gynaecologist,
DMO post madam, duty medical officer post.
lady medical officer.
Duty medical officer ಅಂತ ಪೋಸ್ಟ್ ಅದು. ಲೇಡಿ ಮೆಡಿಕಲ್ ಆಫೀಸರ್ ಮತ್ತೆ ಪ್ರೆಸೆಂಟ್ ಅದು ಇಲ್ಲ, ಡ್ಯೂಟಿ ಮೆಡಿಕಲ್ ಆಫೀಸರ್ ಜಾಸ್ತಿ.
ಇದು ಮೇಡಮ್, ಇದು ಸ್ಟೇಟ್ ಗೌರ್ಮೆಂಟಿಂದ ಮ್ಯಾನೇಜ್ ಆಗೋದು ಮೇಡಮ್.
ಯಾಕಿಲ್ಲ?
Health
BBMPದು ತುಂಬ ನಾವು ಡಾಟಾ ಗೀಟ ಎಲ್ಲ ತೊಗೊಂಡು ಸ್ಯಾಲ್ರೀಸ್ ಎಲ್ಲನೂ
health and family
ಅಂದರೆ ನಮ್ಮ ಹೆಲ್ತಿಂದ
they are getting from state government.
health
ಬರುತ್ತೆ.
ಹಾಂ,
ಸೊ ಇಲ್ಲಿ ಈಗ ಎಷ್ಟು ಪೋಸ್ಟ್ಗಳಿದ್ದಾವೆ?
ಒಂದೇ ಪೋಸ್ಟ್
ಒಂದೇ ಪೋಸ್ಟ್ ಮೇಡಮ್, ಇನ್ನೊಂದು ಮತ್ತು PHC.
ಸೊ ಈಗ ಗರ್ಭಿಣಿಯರೆಲ್ಲ ಬಂದಾಗ ಅವ್ರಿಗೆ ನೋಡೋರು ಯಾರು?
ನಾವೇ ನಾವೇ ನೋಡ್ತೀವಿ.
ಅವ್ರು ಇವರೇ ಮಾಡ್ತಾರೆ ಮೇಡಮ್. ಸ್ಟಾಫ್ ನರ್ಸ್ ಇರ್ತಾರೆ ಮತ್ತು ನೈಟ್ ಡೆಲಿವರೀಸು ಮಾಡ್ತಾರೆ.
ಸ್ಟಾಫ್ ನರ್ಸ್ ಇರ್ತಾರೆ, ನಾವು ಅಷ್ಟೇ ಡೆಲಿವರಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಮೇಡಮ್.
ನೀವು ಮೆಡಿಕಲ್?
MBBS ಮಾಡಿದ್ದೀನಿ.
ಹಾಂ,
ಆಮೇಲೆ 9 ಇಯರ್ಸ್ ಇಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ.
ಎವ್ರಿ ಮಂತ್ ಒಂದು 30 to 40 deliveries, normal deliveries ಮಾಡ್ತಾಯಿದ್ದೆ ಇಲ್ಲಿ.
ಹೌದಾ?
ಈಗ ಸ್ವಲ್ಪ ನನಗೆ ಹುಷಾರಿರಲಿಲ್ಲ ಮೇಡಮ್, ಬೈಪಾಸ್ ಆಗಿದೆ ಸ್ವಲ್ಪ, ಹಂಗಾಗಿ ಜಾಸ್ತಿ ಸ್ಟ್ರೆಸ್ ತಗೊಳ್ತಿಲ್ಲ.
ಅವರಿಲ್ಲ ಅಂದರೆ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಸ್ಟಾಫ್ ನರ್ಸ್ ಮಾಡ್ತಾರೆ night duty staff ಅವ್ರ ಎಕ್ಸ್ಪೀರಿಯನ್ಸ್ ನಮಗೆ
Staff nurse night staff ನರ್ಸೇ ಮಾಡ್ತಾರೆ. ಬಟ್ ಏನಾದರೂ ಕಾಂಪ್ಲಿಕೇಶನ್ಸ್ ಆದರೆ KCG ಅಲ್ಲಿ ಎಲ್ಲಾದರೂ ರೆಫರಲ್ ಹಾಸ್ಪಿಟ್ಲಿಗೆ
KCG ಎಲ್ಲ ಲೈಫ್ ಥ್ರೆಟ್ನಿಂಗ್ ಇದ್ರೆ Saptagiri Medical College emergency.
ಕಳಿಸ್ಕೊಡ್ತಾರೆ.
Near by Saptagiri ಇದೆ madam.
Saptagiri
Emergency
ambulance ಇದೆಯಾ?
ಆಂಬುಲೆನ್ಸ್ ಇಲ್ಲ ಮೇಡಮ್, ಅದು 108 ಫೋನ್ ಮಾಡಿದ್ರೆ ಬರುತ್ತೆ, ಇಲ್ಲಾಂದರೆ ನಮ್ಮದೇ ಒಂದು ವೆಹಿಕಲ್ ಇದೆ, ಕಳಿಸ್ಕೊಡ್ತೀವಿ ಎಮರ್ಜೆನ್ಸಿ. ಈಗ ನಾನೇ
ಸೊ ಇಬ್ಬರೇ ಡಾಕ್ಟರ್ಸ್ ಇರೋದು, ಒಬ್ಬರು
yes madam. PHCಗೆ ಒಬ್ಬರು, ಮೆಟರ್ನಿಟಿಗೆ
ಮೆಡಿಕಲ್. ಇದು ಇಲ್ಲಿ ಇದು OPDನ, ಇದು ಮೆಡಿಸನ್ ಕೊಡೋದಾ?
OPD OPD
ಇದು OPD.
OPD.
Sister ನೋಡ್ತಾರಾ?
ಇಲ್ಲ, ನಾನು ನೋಡ್ತೀನಿ ಮೇಡಮ್. ಅವರು post graduation Saptagiri Medical College ಅಂತ.
sisters ಎಷ್ಟು ಜನ ಇದ್ದಾರೆ?
3 ಜನ ಸ್ಟಾಫ್ ನರ್ಸು. ಅಂದರೆ 8 to 2 ಒಬ್ಬರು ಇರ್ತಾರೆ, 2 to 8 ಇರ್ತಾರೆ, 8 to 8 ಇರ್ತಾರೆ.
ಸ್ಟಾಫ್ ನರ್ಸು ಬರೀ permanent staff, contract basis ಏನಾದ್ರು?
ಪರ್ಮನೆಂಟ್ ಇದೆ, ಪರ್ಮನೆಂಟ್ ಇದೆ.
ಪರ್ಮನೆಂಟ್. ಓಕೆ.
ಒಂದು ಪೋಸ್ಟ್ ವೇಕೆಂಟ್ ಇದೆ ಮೇಡಮ್.
ಒಂದು ಪೋಸ್ಟ್ ವೇಕೆಂಟ್ ಇದೆ, ಇನ್ನೊಬ್ಬರು ಪೋಸ್ಟ್ ಈ ಮಂತ್ ರಿಟೈರ್ ಆಗ್ತಾರೆ ಮೇಡಮ್. 2 ಪೋಸ್ಟ್
ಯಾಕೆ ತುಂಬೋದಲ್ವಾ?
ತುಂಬ ಸ್ಟೇಟ್ ಗೌರ್ಮೆಂಟಿಂದ ಬರ್ತದೆ ಮೇಡಮ್.
ಸ್ಟೇಟ್ ಗೌರ್ಮೆಂಟಿಂದ ಬರುತ್ತೆ.
ಅಲ್ಲ, ಈ ಥರ ಇದ್ದಾಗ
BBMP ಅವರು. ಹಾಂ madam, but we have given a requisition madam, ಈ ಥರ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಅಂತ.
ಕೊಡಿ ಒಂದು, ನಾನು ಇಮಿಡಿಯೇಟ್ಲಿ ಹೆಲ್ತ್ ಕಮಿಷನರ್ ಅವ್ರಿಗೆ ಮಾತಾಡ್ತೇನೆ.
ಹಾಂ
ಯಾಕೆಂದರೆ ನೀವು ಸಿಸ್ಟರ್ಗಳ ಮೇಲೇ ಹಾಸ್ಪಿಟ್ಲ್ ನಡೆಸ್ತಾ ಇದ್ದೀರಾ, ಡಿಪೆಂಡ್.
ಡಿಪೆಂಡ್. ಹೌದು ಹೌದು.
ನೀವು ಸಿಸ್ಟರ್ಗಳೇ ಇಲ್ಲಾಂದರೆ ಹೆಂಗೆ ಮಾಡ್ತೀರಾ? ಜನರಿಗೆ ತೊಂದರೆ ಆಗಲ್ವಾ?
ನಮ್ದು
ಇಮಿಡಿಯೇಟ್ಲಿ ಕೊಡಿ, ಮಾತಾಡ್ತೀನಿ ಕಮಿಷನರ್ ಅವರು.
ಸಪ್ತಗಿರಿ ಮೆಡಿಕಲ್ ಕಾಲೇಜಿಂದಲೇ ಹೋಗ್ತಾರೆ.
ಸೊ ಇದು OPDನಾ?
OPD
okay. ಈಗ ಹೆರಿಗೆ ಆದರೆ ನೀವು ಎಲ್ಲಿ ಅಡ್ಮಿಟ್ ಮಾಡ್ಕೋತೀರಾ?
ಅಲ್ಲೇ ಅಲ್ಲೇ ರೂಮ್ ಇದೆ.
ಬೆಡ್ಸ್ ಇದೆ ಮೇಡಮ್.
ನಮ್ಮಲ್ಲಿ 10 ಬೆಡೆಡ್ ಹಾಸ್ಪಿಟಲ್ ಮೇಡಮ್. ಸದ್ಯಕ್ಕೆ ಇದು
ತಾಯಿ, ನೀವೇನು ಬಂದಿರೋದು?
ಹಣ ಜಾಗ ಬಿಡೋಣ.
ಆಸ್ಪತ್ರೆಗೆ ಬಂದಿರಾ? ಯಾವ ಊರು?
ನಮ್ಮ ಗುಲ್ಬರ್ಗ.
ಗುಲ್ಬರ್ಗನಾ? ನಮ್ದು ಗುಲ್ಬರ್ಗ.
ಯಾದಗಿರಿ.
ನೀವು ಯಾದಗಿರಿನಾ? ನಾವು ಗುಲ್ಬರ್ಗ ಪ್ರಾಪರ್.
ನಮ್ಮ ಮಕ್ಳಿಗೆ ತೋರಿಸು.
ಹೌದಾ? ಇಲ್ಲೆಲ್ಲಿರ್ತೀರಾ?
ಮಹಾಲಕ್ಷ್ಮಿ.
ಯಾದಗಿರಿಗೆ ಹೋಗ್ತಿದ್ದೀನಿ ಭಾನುವಾರ. ಅಲ್ಲೊಂದು ದೇವ್ರದ್ದು ಕಾರ್ಯಕ್ರಮ ಇದೆ, ಉತ್ಸವ ಇದೆ, ಅದಕ್ಕೆ ಹೋಗ್ತಿದ್ದೀನಿ. ಏನು ನಿಮ್ಮ ಹೆಸರು?
ಹನುಮಂತಿ.
ಹನುಮಂತಿ. ನಿಮ್ಮ ಹತ್ರ BPL card ಎಲ್ಲ ಇದೆಯಮ್ಮ?
ಹ್ಞೂ,
ನಿಮ್ಮ ಗೃಹಲಕ್ಷ್ಮಿ ಬರುತ್ತಾ?
ಹ್ಞೂ, ಬರುತ್ತೆ.
ಎಷ್ಟು?
2000.
ಹ್ಞೂ, ಒಳ್ಳೇದಾ ಅದೆಲ್ಲ ತಗೊಳ್ತಾ ಇದ್ದೀರಾ? ನಿಮಗೆ ಸಹಾಯ ಆಗತ್ತಮ್ಮ?
ಆಗುತ್ತೆ.
ಒಳ್ಳೇದಾಗಲಿ. ಎಷ್ಟು ಜನ ಮಕ್ಕಳು?
ನಮ್ಗೆ 5 ಜನ.
5 ಜನ. ಹಾಂ, ಓದಿಸ್ತಿದ್ದೀರಾ? ಮದುವೆ ಮಾಡ್ಬಿಟ್ಟು ಎಲ್ಲ ಹೆಣ್ಮಕ್ಳು?
ಮದುವೆ ಆಗೈತಲ್ಲ. ಗಂಡ್ಮಕ್ಳು 5 ಜನ.
ಹೆಣ್ಮಕ್ಳು 5 ಜನಕ್ಕೆ ಮದುವೆ ಮಾಡ್ಬಿಟ್ರಿ.
ಹೆಣ್ಮಕ್ಳು 5 ಜನ.
ಎಲ್ಲ ಚಿಕ್ಕ ಚಿಕ್ಕವ್ರಿಗೆ ಮದುವೆ ಮಾಡ್ಬಿಟ್ರಾ?
ಇಲ್ಲ, ವಯಸ್ಸಾದ್ಮೇಲೆ ಮಾಡಿ 22 ವರ್ಷ.
ವಯಸ್ಸಾದ್ಮೇಲೆ 22 ವರ್ಷ ಜ್ಞಾಪಕ ಇಟ್ಕೊಂಡಿದ್ದೀರಾ? ಓಕೆ. ಇದ್ರ ಮೇಲೆ ಇನ್ನೊಂದು ಹಾಕೊಂಡಿದ್ದೀರಾ?
ಹಾಕ್ತೀವಿ ಮೇಡಮ್, ಇದನ್ನೊಂದು ಹಾಕಿದ್ದೀವಿ.
ಹಾಂ, ಅಲ್ಲ, ಇದು ಪಿಲ್ಲೋ ಕವರ್ಸು ಇವೆಲ್ಲ ಇದಾವ?
ಒಂಚೂರು ಬೆಡ್ಶೀಟ್ ಇದೆ ಮೇಡಮ್, ಹಾಕ್ಕೊಡ್ತೀನಿ.
ಇದಾವ?
ಅಂದರೆ ಅದು ಯಾರು ಬಂದು ಮಲಗಿಸಿದಾಗ ಹಾಕ್ತೀವಿ ಮೇಡಮ್.
ಹಾಕ್ತೀರಾ?
ಯೂಸ್ ಮಾಡೋದು.
ಹ್ಞೂ.
ಇದು ಸ್ವಲ್ಪ ಮೀಟಿಂಗ್ ರೂಮ್ ಥರ.
ಇವರು
ಇವರು ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಪೋಸ್ಟಿಂಗ್ ಮಾಡಿರ್ತಾರೆ, ಹಾಕ್ತಾರೆ.
ಪೋಸ್ಟಿಂಗ್ ಹಾಕ್ತಾರಾ?
ನಾಲ್ಕು ಇಬ್ಬರು ಬರ್ತಿದ್ದಾರೆ, ಒಬ್ರು ಹೆಣ್ಮಕ್ಳು ಅವರು ಚಿಕ್ಕಪ್ಪ ತೀರಿದ್ರು, ಒಬ್ರು ಹೋಗಿದ್ದಾರೆ.
ಇದು ಇಲ್ಲೇನಿದೆ ಆ್ಯಕ್ಚುಲಿ?
ಒಬ್ರು ಇಲ್ಲ, ಆ್ಯಕ್ಚುಲಿ ನಾನು ಈವ್ನಿಂಗ್ ಆಫ್ಟರ್ನೂನ್ ಟೈಮ್ ಕ್ಲಾಸ್ ತಗೋತೀನಿ ಮೇಡಮ್. ಅವ್ರಿಗೆ ಥಿಯರಿ ಕ್ಲಾಸ್ ಅವ್ರು ಪಾಠ ಹೇಳ್ಕೊಡ್ಬೇಕಾದ್ರೆ ಅವ್ರನ್ನ ಕೂರಿಸ್ತೀವಿ. ಇನ್ನೊಬ್ರು ಇದ್ದಾರೆ ಮೇಡಮ್ ಅಲ್ಲಿ, ಇವರು ಹಾಫ್ ಆನ್ ಅವರ್ ಇದು ಮಾಡ್ತಾರೆ.
ಹಾಂ, ಕ್ಲೀನಿಂಗ್ ಎಲ್ಲ ಇದೆಲ್ಲ ಇಷ್ಟು ಗಲೀಜಿದೆ. ಕ್ಲೀನಿಂಗ್ ಮಾಡೋರು ಇದ್ದಾರಾ?
ಇಲ್ಲ ಮೇಡಮ್, ನಮಗೆ ಆಯಾಗಳು ಯಾರಿಲ್ಲ, ಪೋಸ್ಟಿಂಗ್ಸೇ ಇಲ್ಲ.
ಯಾರು ಇಲ್ಲ. ಹೇಗೆ ಕ್ಲೀನ್ ಹೆಂಗೆ ಮಾಡ್ಕೋತಾರೆ?
ಒಬ್ರು ಇದ್ರಲ್ಲ ಮಂಜು.
ಒಬ್ಬರು ಇದ್ರೆ ನಾವೇ ಕೊಟ್ಟು ₹1,000 ಕೊಟ್ಟು ಮಾಡಿಸ್ತಾ ಇದ್ದೀವಿ.
ಅವ್ರಿಗೆ ಸಂಬಳ ಕೊಟ್ಟು ಒಂದು ವರ್ಷ ಆಗಿದೆ.
ಬಟ್ ಈಗ ಸಂಬಳ ಕೊಡೋದು ಕಷ್ಟ ಆಗಿದೆ ಮೇಡಮ್ ಈಗ ಎಲ್ಲಿ ಕ್ಲೀನಿಂಗ್.
ಯಾಕೆ
ಮೇಡಮ್, ಇದು ಹಾಸ್ಪಿಟಲ್ ಕಂಟ್ರೋಲ್ BBMP ಬರಲ್ಲ ಮೇಡಮ್, ಸ್ಟೇಟ್ ಗೌರ್ಮೆಂಟ್ಗೆ ಬರೋದು.
ಹೌದು,
ಸ್ಯಾಲ್ರೀಸ್ ಎಲ್ಲನೂ ಅಲ್ಲೇ ಬರೋದು.
ಅಲ್ಲ, ಇವ್ರಿಗೆ ಕನ್ಸರ್ನ್ ಇವ್ರು ಈಗ ಇಷ್ಟೆಲ್ಲ ತೊಂದರೆ ಇದೆಯಲ್ಲ, ಅದನ್ನ ಯಾರಿಗೆ?
ಹಾಂ ಮೇಡಮ್, ಯಾವುದು ಇವರು ನಮ್ಮ ಹೆಲ್ತ್ ಕಮಿಷನರ್ಗೆ ಮಾತಾಡ್ತಾರೆ.
ಓಕೆ, ಅಂದರೆ
ಅಂದರೆ ನಮ್ಮ ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ ಮೇಡಮ್, ಆಯಾಗಳು ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ, ಗ್ರೂಪ್ ಡಿ.
ಕರೆಕ್ಟ್. ಮತ್ತೆ ಹೆಂಗೆ ಕ್ಲೀನ್ ಮಾಡಿಸ್ಕೋತೀರಾ?
ಈಗ ಯಾರೋ ಇವ್ರ ಹತ್ರ ಮಾಡಿಸ್ಕೊಳ್ಳೋದು.
ಅದಕ್ಕೆ ದುಡ್ಡು?
ಈಗ ನಾನೇ ಕೊಡ್ತೀನಿ ಒಂದೊಂದು ಸಾರಿ, ಮಾಡಿಕೊಡ್ತಾರೆ ಹಂಗೆ ಈ ಥರ. ಈಗ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಳೋದು.
ಕೋವಿಡ್ ಟೈಮಲ್ಲಿ ನಮ್ಮ ಕಂಟ್ರೋಲ್ ಇತ್ತು, ಎಲ್ಲನೂ ಸ್ಟೇಟ್ ಗೌರ್ಮೆಂಟ್ ಕಂಟ್ರೋಲಲ್ಲಿತ್ತು.
ಹ್ಞೂ ಹ್ಞೂ
ಕೋವಿಡ್ ಟೈಮಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು BBMP ಕೊಟ್ಟರು. ಮತ್ತು 2022 ಅಲ್ಲಿ they have taken it back.
ಆಯಿತು, ನಿಮ್ದೆಲ್ಲ ತೊಗೊಂಡು ನಾನು ಕಮಿಷನರ್ ಹತ್ರ ಮಾತಾಡ್ತೀನಿ ಈಗ.
ಈಗ ಡೆಲಿವರಿ ಯಾವುದು ಆಗಿಲ್ಲ ಮೇಡಮ್, ಸರಿ ಮಾಡಿಲ್ಲ.
ಆಗಿಲ್ಲ. ಯಾರು ಇದ್ದಾರಾ ಬರಲಿಕ್ಕೆ ಈಗ? ಬಟ್
ಬರ್ತಾರೆ ಬರ್ತಾರೆ ಮೇಡಮ್, ಡೆಲಿವರಿ ಟೈಮಲ್ಲಿ ಪೇನ್ ಯಾವಾಗ ಬರುತ್ತೆ ಅವಾಗ ಬಂದ್ಬಿಡ್ತಾರೆ.
ನಮಸ್ಕಾರ. ನೀವು ತಾಯಿ ಬಂದಿರೋದು ಚೆಕಪ್ ಬಂದಿದ್ದೀರಾ? ನಿನ್ನ ಹೆಸರು? ನಿನ್ನ ಜೊತೆಲಿ ಬಂದಿದ್ಯಾ? ಮಗಳ. ಏನು ಚೆಕಪ್?
ಪ್ರೆಗ್ನೆಂಟ್ ಪ್ರಾಬ್ಲಮ್ ಇತ್ತು, ಚೆಕ್ ಮಾಡಿಸ್ಬೇಕು.
ಏನು
ಪ್ರೆಗ್ನೆಂಟ್
ಅವಳಿಗ?
ನನಗೆ
ನೀವು ಅದೇ ಮಗಳನ್ನ ಕರ್ಕೊಂಬಂದಿದ್ಯಾ ಅಂತ
ಪ್ರಾಬ್ಲಮ್ ಇತ್ತು, ಅದು ತೋರಿಸೋದು.
ಆಯ್ತು, ತೋರಿಸ್ದಂತ ಚೆನ್ನಾಗಿ ನೋಡ್ತಾರಮ್ಮ.
ಹಾಂ, ನೋಡ್ತಾರೆ.
ಯಾವ ಊರಮ್ಮ ನಿಂದು?
ಲಕ್ಷ್ಮೀಪುರಂ.
ಎಷ್ಟನೇ ಅಂದರೆ ಇದು ಅಂದರೆ ಚಿಕ್ಕ ಅವಳಾದ್ಮೇಲೆ ಇನ್ನು ಮಕ್ಕಳಿದಾರ?
ಇಲ್ಲ ಮ್ಯಾಮ್,
ಇವಳೊಬ್ಳೆ. ನಿಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ.
ಕೆಲ್ಸಕ್ಕೆ ಹೋಗಿದ್ದಾರೆ.
ನೀವು ಹೌಸ್ ವೈಫಾ? ನೀವು
ಹ್ಞೂ ಮ್ಯಾಮ್, ಮನೇಲೇ
ಚೆಕಪ್ ಮಾಡೋಕ್ಕೆ ವೇಟ್ ಮಾಡಬೇಕಾ ಅಥವಾ ಬಂದು ನೋಡ್ತಾರಾ?
ಬಂದು ನೋಡ್ತಾರೆ.
ಸ್ಕ್ಯಾನಿಂಗ್ ಎಲ್ಲ ಹೆಂಗೆ?
ನಾವು ಇದು ಮಾಡಿಲ್ಲ.
ಇವ್ರು ಡಾಕ್ಟ್ರೇ scanning ಹೆಂಗೆ ಮಾಡ್ತೀರಾ ಡಾಕ್ಟ್ರೇ?
Scanning case KC General ಕಳಿಸ್ಕೊಡ್ತೀವಿ ಮೇಡಮ್.
Ultrasound scanning.
Ultrasound scanning ಅವ್ರು ಆ್ಯಕ್ಚುಲಿ ಅಫೋರ್ಡಬಲ್ ಇಲ್ಲದೆ ಇರೋರಾದರೆ, ಅಫೋರ್ಡಬಲ್ ಆದರೆ ಸರ್ ಇಲ್ಲಿ ಪ್ರೈವೇಟಲ್ಲಿ ಯಾರ ಹತ್ರ ಮಾಡಿಸ್ಕೊಡ್ತಾರೆ
ಓ, ಹ್ಞೂ, ಇಲ್ಲೇ ಮಾಡ್ಕೊಂಡು ಬರ್ತಾರೆ.
ಅಲ್ಲೂ ಮೆಡಿಕಲ್ MBBS ಮಾಡಿರ್ಬೇಕಲ್ಲ ಮೇಡಮ್.
But we need a maternity hospital here madam.
ಎಷ್ಟು ವರ್ಷದಿಂದ ಇದೆ ಇದು ಆಸ್ಪತ್ರೆ?
ಈಗ ಇದು 2000 ಮೇಡಮ್, 2000 ಆಗಿದೆ. ಬಟ್ ಆ್ಯಕ್ಚುಲಿ ಈಗ ಹೊಸಳ್ಳಿಲಿ ಒಂದು ಆಗಿದೆ, ಮಹಾಲಕ್ಷ್ಮಿ 25 ವರ್ಷದಿಂದ
2000 ಅಂದರೆ 25 ವರ್ಷ. ಹ್ಞೂ ಹ್ಞೂ
ಅದು 1999 ಸ್ಟಾರ್ಟ್ ಆಗಿದೆ ಅಂದರು. ಇದು 2000 ಅನೆಕ್ಸ್ಚರ್ ಅಂತ ಮಾಡಿದೆ. Because ಹೌದು ಹೌದು ಹೌದು,
ಅದರಿಂದ
ಸ್ಲಮ್ ಎಲ್ಲ ಇದೆ ಮೇಡಮ್.
ಲೋವರ್ ಸೋಷಿಯಲ್ ಎಕನಾಮಿಕ್ ಗ್ರೂಪೇ ಜಾಸ್ತಿ ಇರೋದು.
ಮೇಡಮ್, ಮಲ್ಲಸಂದ್ರ ಅಂದರೆ
People cannot afford to go to KC General, ದೂರ ಆಗುತ್ತೆ, ಅದು ಸಮಸ್ಯೆ ಇದೆ.
that ward is very.
ಸೊ they prefer ಇಲ್ಲಿ. ನಾವು ಹೆಂಗೋ ಕಷ್ಟ ಆದರೂ ನಾವು ಮಾಡ್ತಾ ಇದ್ದೀವಿ. But we need a maternity hospital
ಹಾಂ, you need a maternity
ದೊಡ್ಡದಾಗಿ ಬೇಕು hospital. Hospital ಅಂದರೆ ಅನಸ್ಥೆಟಿಸ್ಟ್ ಬೇಕು, ಪಿಡಿಯಾಟ್ರಿಷಿಯನ್ ಬೇಕು, ಗೈನಕಾಲಜಿಸ್ಟ್. ಈಗ 3-4 ಮಂತ್ಸಿಂದ ಕಡಿಮೆ ಆಗ್ತಿದೆ
ಕೊಡಿ ನನಗೆ ಕೇಸ್. ಅಂದರೆ ಏನು ಫೆಸಿಲಿಟಿ ಇಲ್ವಲ್ಲ, ಯಾರೂ ಬರೋದಿಲ್ಲ ಅಲ್ವಾ? ನಮಸ್ಕಾರ.
ಮೇಡಮ್. ಈಗ ಏನಾಗಿದೆ ಮೇಡಮ್, ಈಗ ನನಗೆ ಹುಷಾರಿಲ್ಲ ಮೇಡಮ್, ಬೈಪಾಸ್ ಹಾಕಿದ್ರೆ ನಾನು ಇರಲಿಲ್ಲ, ರಜೆ ಹಾಕಿದ್ದೆ.
ನೀವಿಲ್ಲ, ನೀವಿಲ್ಲ.
ಸೊ ನಾನು ಸ್ವಲ್ಪ ಜಾಸ್ತಿ ಸ್ಟ್ರೆಸ್ ತಗೊಳಂಗಿಲ್ಲ. ಸೊ ಇವರು ರಿಟೈರ್ ಆಗ್ತಾ ಇರೋದು, ಅವರು ರಿಸ್ಕ್ ತಗೋತಾ ಇಲ್ಲ. ಸೊ ಅದರಿಂದ ನಾನು ಬರೀ ನೈಟ್ ಯಾವ್ದಾದ್ರು ಕೇಸ್ ಇದ್ರೆ ಮಾಡ್ತಾ ಇದ್ದೀವಿ.
ಇವರು 15 ದಿನ ಅಲ್ಲ, ತಿಂಗಳು ಬಂದಿಲ್ಲ ಅಂದ್ರೆ ಡಾಕ್ಟ್ರ್ ಇಲ್ಲ ಮೇಡಮ್. ಇದು ಅವ್ರಿದ್ರೆ ಮಾತ್ರ ನಡೀತದೆ ಅಷ್ಟೇ, ಬದಲಿ ಅಂತೂ ಹಾಕೋದೇ ಇಲ್ಲ ಅವರು.
ಬಟ್ ಇಲ್ಲಿರೋದೇ ಇಬ್ರು ಡಾಕ್ಟರ್ಸೇ.
Yeah, yes madam.
ಇಬ್ಬರಂದ್ರೆ ಆ ಕಡೆ ಒಬ್ಬರು ಡಾಕ್ಟರ್, ಈ ಕಡೆ ಡಾಕ್ಟರ್.
ಅದು PHC wing separate madam, maternity wing separate.
ಅದೇ ಸರ್, ಅದೇ ಲಿಂಕ್ ಬೇರೆ, ಇದೇ ಲಿಂಕ್ ಬೇರೆ.
Sterilisation ಎಲ್ಲ ಹೇಗೆ?
ಅದು ಆಟೋಕ್ಲೇವ್ ಇದೆ ಮೇಡಮ್, ಮಾಡ್ತಾರೆ ಆಟೋಕ್ಲೇವ್ ಎಲ್ಲ ಮಾಡ್ತೀವಿ, ಸ್ಟಾಫ್ ನರ್ಸ್ ಮಾಡ್ತಾರೆ.
ಹ್ಞೂ, ಯಾರು ಮಾಡೋದು? ಸಿಸ್ಟರ್ ಬನ್ನಿ ತೋರಿಸಿ ಹೆಂಗೆ ಮಾಡ್ತೀರಾ ಆಟೋಕ್ಲೇವ್.
ಹನುಮಂತಣ್ಣನ ವಿಭೂತಿನೇ ಹೈಲೈಟ್ ಆಗ್ತದೆ.
ಇವೆಲ್ಲ ಹುಳಗಳಾಡ್ತಾ ಇದಾವಲ್ಲ.
ಡೆಲಿವರಿ ಮಾಡಿದ್ದಾರೆ.
ಹಾಂ, ಏನ್ಮಾ ಲೇಬರ್ ವಾರ್ಡ್ ಹೆಂಗೈತಾ?
ಲೇಬರ್ ವಾರ್ಡ್
ಎಲ್ಲ ಇರ್ಬೇಕಳು ಹಿಂಗೆಲ್ಲ ಇದಾವಲ್ಲವ ಲೇಬರ್ ವಾರ್ಡಲ್ಲಿ.
ಕ್ಲೀನ್ ಮಾಡಿ
ಕ್ಲೀನ್ ಮಾಡೋರು ಯಾರೂ ಇಲ್ಲ.
ಆಯಾ ಪೋಸ್ಟಿಂಗ್ ಇಲ್ಲ ಮೇಡಮ್.
ಸೊ ಯಾರು ಮಾಡೋರು ಇದೆಲ್ಲ? ಅಲ್ಲ, ಇಷ್ಟೆಲ್ಲ ಡಸ್ಟ್ ಇದೆಯಲ್ಲ, ಏನಾದರೂ ಆದರೆ ಹೆಚ್ಚು ಕಮ್ಮಿ ಆದರೆ ಏನು ಮಾಡ್ತೀರಾ?
ಜಸ್ಟ್ ಇಲ್ಲ ಮೇಡಮ್, ಎಲ್ಲ ಸಪ್ಲೈ ಮಾಡ್ಕೊಡ್ಬೇಕಿಲ್ಲ.
ಕಷ್ಟ.
ಆಯಾಗಳಿಲ್ಲ.
ಆಯಗಳಿಲ್ಲ ಪಾಪ, ಅವ್ರನ್ನ ಕೇಳಿದ್ರು ತಪ್ಪೇ ಅಲ್ವಾ?
ನಾಯರಿಲ್ಲ.
ಸ್ಟೆರಿಲೈಸೇಷನ್ ಹೆಂಗೆ ಮಾಡ್ತೀರಾ ಸಿಸ್ಟ್ರೆ? ಇವೆಲ್ಲ ಇರುವೆಗಳಿದಾವಲ್ಲ ಈ ಡೆಲಿವರಿ ಲೇಬರ್ ವಾರ್ಡಲ್ಲಿ, ಹಿಂಗೆಲ್ಲ ಇರಬಾರ್ದಲ್ವಮ್ಮ?
ಕ್ಲೀನ್ ಮಾಡಿ.
ಹಾಂ, ಇದು ಮಗು ಆಗಿದ ತಕ್ಷಣ ಇಲ್ಲ ಹಾಕ್ತೀರಾ?
ಇದು ಫೋಟೋಥೆರಪಿ ಯೂನಿಟ್, ಹಸಿರು ಕಲರ್ ಚೇಂಜ್
ಇದು ಫೋಟೋಥೆರಪಿ ಮೇಡಮ್, ಬೇರೆ ಬೇರೆ
ಕ್ಲೀನ್ ಮಾಡೋದಿಲ್ಲಲ್ಲ, ಮಾಡ್ತೀರಾ?
ಆಗುತ್ತೆ ಬಿಲಿರುಬಿನ್.
ಮಾಡ್ತೀವಿ.
ಇವೆಲ್ಲ ಕ್ಲೀನ್ ಮಾಡಿಸ್ಬೇಕೋ ಬೇಡವೋ? ಒಂದು ತಿಂಗಳಿಂದ ಇದಿಲ್ಲ ಅಂತೀರಾ ಡಾಕ್ಟ್ರೇ? ಒಂದು ತಿಂಗಳಿಂದ ಡೆಲಿವರಿ ಇಲ್ಲ, ಇವೆಲ್ಲ ಕ್ಲೀನ್ ಮಾಡಿಸ್ಬಾರ್ದಾ?
ಸರ್, ಮಾಡಿಸ್ತೀನಿ ಮೇಡಮ್.
ಎಲ್ಲ ಹಂಗಂಗೆ ಇಟ್ಟಿದ್ದೀರಾ?
ಅವರು ಅಲ್ಲಿ ಬಯೋಮೆಡಿಕಲ್ ವೇಸ್ಟ್ನವ್ರು ಬರ್ತಾರಲ್ಲ ಮೇಡಮ್, ಅವ್ರು ತಗೊಂತಾರೆ ಬ್ಲಡ್ ಬಯೋ ಸಿರಿಂಜ್ ಮಾಡಿಸ್ತೀನಿ ಮೇಡಮ್.
ಬಟ್ ಇಡಬಾರ್ದಲ್ಲ, ಬ್ಲಡ್ಡು, ಸಿರಿಂಜಸ್ಸು, ಬಾಟಲ್ಸು ಎಲ್ಲ ಇದಾವಲ್ಲ, ತಿಂಗಳಾನ್ಗಟ್ಲೆ ಹೆಂಗೆ ಇಡ್ತೀರಾ? ಇದೇ ಸಾಕು. ಈಗ ಸಡನ್ನಾಗಿ ಯಾವ್ದಾದ್ರು ಬಂತು ಅನ್ಕೊಳ್ಳಿ, ಏನೋ ಒಂದು ಸಣ್ಣ ಇನ್ಫೆಕ್ಷನ್ ಆದರೆ
ಆಯ್ತು ಮೇಡಮ್, ಮಾಡಿಸ್ತೀನಿ.
ಹಾಂ ಮಾಡೋನಾರು ಮಾಡಬೇಕಲ್ವಾ?
ಏನು ಒಂದು ತಿಂಗಳಾಗಿರಂಗೆ ಐತೆ ಅದು ಎತ್ತಿ.
ಮಾಡಿ
ಅಮ್ಮ, ಇನ್ಸ್ಟ್ರೂಮೆಂಟ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲಿ ಸ್ಟೆರಿಲೈಸ್ ಮಾಡ್ತಿದ್ಯಾ?
ಇದು ಆಟೋಕ್ಲೇವ್ ಇದೆ ಮೇಡಮ್.
ಎಲ್ಲಿದೆ ಆಟೋಕ್ಲೇವ್?
ಇಲ್ಲಿದೆ
ಮೇಡಮ್, ಅದು ನಿನ್ನೆ ಎಲ್ಲ ಕ್ಲೀನ್ ಮಾಡಿಸಿದೆ, ಮಾಡಿಲ್ಲ ಮೇಡಮ್, ಇನ್ನು ಮಾಡಬೇಕು.
ಇದು ಆಟೋಕ್ಲೇವ್ ಮಿಷಿನ್ ಇದೆ, ಮಾಡ್ಕೊಡಿ.
ಏನು ಈ ಥರ ಇದೆ ಆಟೋಕ್ಲೇವ್?
Very old madam, old madam.
ಹಳೇದಲ್ಲ madam, ಅದು ತುಂಬ ಓಲ್ಡದು.
ಆಪ್ರೇಟ್ ಆಗುತ್ತಾ?
ಆಗುತ್ತೆ.
ಆಗುತ್ತೆ ಮೇಡಮ್, ಸ್ವಿಚ್ಚಲ್ಲಿದೆ.
ಎಲ್ಲಿ ಮಾಡಿ ಮಾಡಿ
ನೀರೆಲ್ಲ ಹಾಕ್ಬೇಕು ಮೇಡಮ್. ಈಗೆಲ್ಲ ತೆಗ್ದಿದೆ, ಎಲ್ಲ ರೆಡಿ ಮಾಡೋಕ್ಕೆ ತೆಗ್ದಿದೆ ಮೇಡಮ್. ಇದು
ಏನು ರೆಡಿ ಮಾಡಕ್ಕೆ ತೆಗ್ದಿದ್ದೀರಾ ನೀವು?
ಇದೆಲ್ಲ ನೀರೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಬೇಕು ಮೇಡಮ್.
ಮೇಡಮ್, ಈಗ ನೀರು ಹಾಕ್ಬಿಟ್ಟು ಅದು ಕಾಯಿಲೆ ಇದೆ ಮೇಡಮ್.
ಬಿನ್ ಇಟ್ಬಿಟ್ಟು ಅಲ್ಲೇ ಸ್ವಿಚ್ ಆನ್ ಮಾಡಿ ಹಾಕ್ಬೇಕು ಮೇಡಮ್.
ನೀವು ಪ್ರತಿದಿನ ಸ್ಟೆರಿಲೈಸ್ ಮಾಡೋದಿಲ್ವಾ?
ಮೇಡಮ್, ನಿನ್ನೆ ಎಲ್ಲ ರೆಡಿ ಮಾಡಿದೆ ಮೇಡಮ್, ಇವತ್ತು ಮಾಡಿದ್ದೆಲ್ಲ
ಮತ್ತು ಅದು ಸ್ವಲ್ಪ
ಏನು ರೆಡಿ ಮಾಡಿದ್ರಿ ನಿನ್ನೆ?
ಇಟ್ಟಿದೆ
ನೀರು ಕ್ಲೀನ್ ಮಾಡಿಬಿಡ್ಬೇಕು ಮೇಡಮ್.
ಆಟೋಕ್ಲೇವ್ಗೆ.
ಸಿಸ್ಟ್ರೆ, ನಿಜ ಹೇಳಿ, ಹಾಗೆಲ್ಲ ಹೇಳ್ಬೇಡಿ.
ಇದು ಡೆಲಿವರಿ ಬಂದಿರಲಿಲ್ಲ. ಹೌದು, ಇಲ್ಲ ಮೇಡಮ್, ಮಾಡ್ತೀವಿ.
ಏನಾದರೂ ಇದ್ರೆ ನಾನು ಬರೆದು ನಿಮಗೆ ಮಾಡಿಸ್ಕೊಡ್ತೀನಿ.
ಇಲ್ಲ, ಮಾಡ್ತೀವಿ ಮೇಡಮ್ ನಾವು.
ಇಲ್ಲ ಸಿಸ್ಟ್ರೆ, ಡೆಲಿವರಿ ಆಗ್ಬೇಕಲ್ಲ.
ಡೆಲಿವರಿ ಆಗುವಾಗ ಮಾಡ್ತೀವಿ. ಇದು ತುಂಬ ಹಳೇದಲ್ಲ.
ಅಲ್ಲ ಸಿಸ್ಟ್ರೆ, ನನಗೆ ಅರ್ಥ ಆಗ್ತಾ ಇಲ್ಲ. ಇದಂತೂ ವರ್ಕಿಂಗ್ ಸಿಚುವೇಶನ್ ಇಲ್ಲ.
ವರ್ಕ್ ಆಗುತ್ತೆ ಮೇಡಮ್, ಇದು ಆಗುತ್ತೆ ಮೇಡಮ್, ಆಗುತ್ತೆ.
ಆಗತ್ತಾ? ಈಗ ಒಂದು ಡೆಲಿವರಿ ಕೇಸ್ ಬಂತು ಅನ್ಕೊಳ್ಳಿ, ಹಾಂ, ಇಷ್ಟೊಂದು ಡಸ್ಟ್ ಎಲ್ಲ ಇದೆಯಲ್ಲ, ಆಟೋಕ್ಲೇವ್ ಮೇಲೆ ಇದೆ, ಹೆಂಗೆ ಮಾಡ್ತೀರಾ ಸಿಸ್ಟ್ರೆ?
ಕ್ಲೀನ್ ಮಾಡಿ
ಕ್ಲೀನ್ ಮಾಡೋದು ಬೇಡ ಸಿಸ್ಟ್ರೆ, ನಾನು ಹೇಳೋದು ನೀವು ಮಾಡಬೇಡಿ. ನಾನು ಕೇಳೋದು, ಒಂದು ಹೆಣ್ಮಗಳು ಈಗ ಎಮರ್ಜೆನ್ಸಿ ಬಂತು, ನೀವು ಡೆಲಿವರಿ ಮಾಡ್ಬೇಕು ಅನ್ಕೊಳ್ಳಿ, ನಿಮ್ಮ ಹತ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ಸ್ಟೆರಿಲೈಸ್ಡ್ ಇದೆಯಾ? ಎಷ್ಟು ದಿನಕ್ಕೊಂದ್ಸಲ ಬದಲಾವಣೆ ಮಾಡ್ತೀರಾ?
ಇದೆ ಮೇಡಮ್. ಮೇಡಮ್, ಕೇಸ್ಗಳಿದ್ರೆ 2 ಡೇಸ್ ಒನ್ಸ್ ಮಾಡ್ಕೋತೀವಿ ಮೇಡಮ್. ಡೈಲಿ ಮಾಡ್ತಾ ಇಲ್ಲ, ಕೇಸ್ಗಳು ಜಾಸ್ತಿ ಇರ್ತಿತ್ತು ಮೇಡಮ್.
ಕೇಸ್ಗಳಿಲ್ಲ ಅಂದರೆ
ಇಲ್ಲ ಅಂದ್ರೆ ಮಾಡ್ತೀವಿ ಮೇಡಮ್, 3 ಡೇಸ್ ಒನ್ಸ್ ಮಾಡಿಸಿರ್ತೀವಿ ಮೇಡಮ್.
ಎಷ್ಟು ಎಷ್ಟು ಟೈಮಿಗೆ ಒಂದು ಮಾಡ್ಬೇಕು ನೀವು?
ಎಲ್ಲ ಒಂದು 30 ಮಿನಿಟ್ಸ್ ಇಟ್ಬಿಟ್ಟು ಮಾಡ್ತೀವಿ ಮೇಡಮ್.
ಅಲ್ಲಪ್ಪ, 30 ಮಿನಿಟ್ಸ್ ಅಲ್ಲ, ಒಂದು ಎಕ್ವಿಪ್ಮೆಂಟ್ನ ನೀವು ಒಂದು ಡೆಲಿವರಿಗೆ ಯೂಸ್ ಮಾಡಬೇಕಾದ್ರೆ ಎಷ್ಟು ಟೈಮ್ ಒಳಗಡೆ ಅದು ಸ್ಟೆರಿಲೈಸ್ ಆಗಿರಬೇಕು ಸಿಸ್ಟ್ರೇ?
ಮೇಡಮ್, ಇದರಲ್ಲಾದರೆ ಸ್ಟರೈಲ್ ಇದ್ರಲ್ಲಿ ಮಾಡ್ತೀವಲ್ಲ ಮೇಡಮ್, ಬಾಯ್ಲಿಂಗ್ ಮಾಡಿದ್ರೆ 20 to 30 minutes ಮಾಡ್ಬೇಕು ಮೇಡಮ್.
ಯೂಸ್ ಮಾಡಿದ ತಕ್ಷಣ ಮಾಡ್ತೇನೆ ಅಂತ ಹೇಳಮ್ಮ.
ಅಲ್ಲಪ್ಪ, ನಾನು ಹೇಳೋದು ಇವಾಗ ಒಂದು ಈಗ ಇದೆಯಾ ನಿಮ್ಮದು?
ಯೂಸ್ ಮಾಡಿದ ತಕ್ಷಣ
ಈಗ ಎಮರ್ಜೆನ್ಸಿ ಬಂತು, ಇಟ್ಟಿದ್ದೀರಾ ಮಾಡಿ
ಈಗ ಇಲ್ಲ ಮೇಡಮ್, ಮಾಡಿ ರೆಡಿ ಇರೋದು ಒಂದಿದೆ ಮೇಡಮ್.
ತೋರಿಸಿ. ಅದ್ರ ಮೇಲೆ ಇದು ಹಾಕಿದ್ದೀರಾ ಸ್ಟಿಕ್ಕರು, ಕಲರ್ ಚೇಂಜ್ ಆಗಿದ ತಕ್ಷಣ ಸ್ಟೆರಿಲೈಸೇಷನ್ ಚೇಂಜ್ ಮಾಡಬೇಕಲ್ಲ, ಮತ್ತೆ ಹೆಂಗೆ ಮಾಡ್ತೀರಾ ನೀವು ಅದನ್ನೆಲ್ಲ?
ಸ್ಟಿಕ್ಕರ್ ಹಾಕಿಲ್ಲ, ಹಾಕಿಲ್ಲ ಮೇಡಮ್, ಅದು ಹಾಕ್ತೀವಿ ಮೇಡಮ್. ಬಾಯ್ಲ್ ಮಾಡ್ಕೊಂಬಿಡ್ತೀವಿ ಮೇಡಮ್ ತಕ್ಷಣ.
ಅದೆಲ್ಲ ನೀವು ಬಂದು ಇನ್ಸ್ಟ್ರಕ್ಟ್ ಮಾಡೋದಿಲ್ವಾ ಇವರಿಗೆ? ಯಾಕಂದರೆ ಈ ಗರ್ಭಿಣಿಯರು ಬಾಣಂತಿಯರು ಸಾವು ಆದಮೇಲೆ ಇದನ್ನೆಲ್ಲ ನೀವು ಬಂದು ಚೆಕ್ ಮಾಡಬೇಕಲ್ವಾ? ಇದೆಲ್ಲ ಸೂಕ್ಷ್ಮವಾದ ವಿಚಾರ ಅಲ್ವಾ?
ಬಂದಿದ್ದೀರ ಸ್ಪಾಟ್ಗೆ?
ಹಾಂ, ಮತ್ತೆ ಎಷ್ಟು ಸರ್ಕಾರಕ್ಕೆ ಎಷ್ಟು ಕೆಟ್ಟ ಹೆಸರು, ನೀವೆಲ್ಲ ಬಂದು ನೋಡಬೇಕಾಗತ್ತೆ.
ಸರ್, ಇಲ್ಲೇ ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆ, ಮಲ್ಲಸಂದ್ರ ಹೆರಿಗೆ ಆಸ್ಪತ್ರೆ.
Come madam, but ಇಲ್ಲ ಮೇಡಮ್.
ಎಲ್ಲಿ ಮಾಡಿದ್ದೀರಾ ತೋರಿಸಿ. ನೀವು ಮಾಡಬೇಕಲ್ಲ, ಏನಾದರೂ ಚಿಕ್ಕ ಪುಟ್ಟ ಇದ್ರೆ ಅವ್ರು ಮಾಡ್ಕೋತಾರೆ, ನೀವು ಬಂದು ಮಾಡಬೇಕಲ್ಲ, ಅದು ನಿಮ್ಮ ಕರ್ತವ್ಯ ಅಲ್ವಾ? ಹಾಂ, ಸ್ಪೆಷಲಿ ಲೇಬರ್ ವಾರ್ಡ್. ಬಳ್ಳಾರಿ ಸಾವಿನ ನಂತರ ನೀವು ಇನ್ನೂ ಎತ್ತೆಚ್ಕೊಂಡಿಲ್ಲ ಏನು ಡಾಕ್ಟ್ರೆ?
Yes madam.
ಹಾಂ, ಸಾವುಗಳಾಗಬೇಕಾ ಇನ್ನು?
ಇಲ್ಲ ಮೇಡಮ್.
ಮತ್ತೆ ಸರ್ಕಾರ ಎಲ್ಲವನ್ನೂ ಕೊಟ್ಟಾಗ ನೀವು ಯಾಕೆ ಅದನ್ನು ಕರೆಕ್ಟಾಗಿ ಮಾನಿಟ್ರ್ ಮಾಡೋದಿಲ್ಲ? ಹಾಂ, ನೀವು ನಿಂತ್ಕೊಂಡು ಮಾಡಿಸ್ಕೊಡಿ ಅವ್ರಿಗೆ. ಹಾಂ, ಅವ್ರಿಗೆ ಸಂಬಳ ಕೊಟ್ಟಿಲ್ಲ ಕ್ಲೀನ್ ಮಾಡೋರಿಗೆ ಅಂದರೆ ಇಮಿಡಿಯೇಟ್ಲಿ ಹೆಲ್ತ್ ಕಮಿಷನರ್ ಮಾಡಲ್ಲ ಅಂತಾರ? ಫೋನ್ ತೊಗೊಂಡ್ರೆ ಮೇಡಮ್ ನಮಗೆ ಗಮನಕ್ಕೆ ಬಂದರೆ ಇಮಿಡಿಯೇಟ್ಲಿ ಮಾಡ್ತೀನಿ ಅಂತಾರೆ ಅವರು. ಯಾಕೆ ಮಾಡೋದಿಲ್ಲ? ನೋಡಿ, ಆಟೋಕ್ಲೇವ್ ಮಾಡಿರೋ ಇನ್ಸ್ಟ್ರೂಮೆಂಟ್ಸ್ ಯಾವಾಗಿಂದ ನನಗೆ ಗೊತ್ತಿಲ್ಲ. ಹಾಂ, ಅದ್ರ ಮೇಲೆ ಸ್ಟಿಕ್ಕರ್ ಹಾಕಬೇಕು, ಕಲರ್ ಚೇಂಜ್ ಗೊತ್ತಾಗತ್ತೆ. ಕಲರ್ ಚೇಂಜ್ ಆಗಿದ ತಕ್ಷಣ within 72 hours they will go for. ಹೆಂಗೆ ಗೊತ್ತಾಗುತ್ತೆ? ಪಟ್ನೆ ತಗೊಂಡು ಮಾಡ್ತಾರೆ. ಏನಾದರೂ ಆಯಿತು ಅಂದರೆ ತಾಯಿ ಮಗು ತೊಂದರೆ ಅಲ್ವಾ? ಮತ್ತು ನೀವೆಲ್ಲ ಮಾಡಬೇಕು. ನೀವೆಲ್ಲ ಇಷ್ಟು ಈಸಿಯಾಗಿ ತಗೋಬಾರ್ದು, ತಗೊಂಡ್ರೆ ನಿಮ್ಗೆ ಭಾಳ ಕಷ್ಟ ಇದೆ. This is not right things. ಏನು ಲೇಬರ್ ರೂಮ್ ರೆಡಿ ಇಲ್ಲ ಬಿಡಿ, ಸುಮ್ಮನೆ ಹೇಳ್ಬಾರ್ದು ನಾವು. It's not right. ಇದ್ರ ಮೇಲೆ ಹಾಕೋದು ಎಲ್ಲ ಎಲ್ಲಿದ್ದಾವೆ?
ಮೆಕಿಂಟೋಷ್.
ಈಗ ಬರ್ತಾರಲ್ಲ ಮೆಕಂಡಸ್ ಶೀಟ್ ಎಲ್ಲ ನೀವೆಲ್ಲ ಹೆಂಗೆ ಎಷ್ಟು ನೀಟಾಗಿ ಸ್ಟೆರಿಲೈಸ್ ಮಾಡ್ತೀರಾ?
ಮ್ಯಾಕಿಂಟೋಶ್ ಇದೆ.
ಎಲ್ಲಿದಾವು?
ಇದು ಕಬೋರ್ಡಲ್ಲಿ.
ಅಲ್ಲ ಸಿಸ್ಟ್ರೆ,
ಏನು ಮಾಡ್ತೀವಿ
ಇದು ಅಲ್ಲ ಸಿಸ್ಟ್ರೆ, ಇದನ್ನ ಹೆಂಗಿಡ್ಬೇಕು ಸಿಸ್ಟ್ರೆ ನಾವು? ಹಾಂ
ಏ.
ಹಾಂ, ಸ್ಟೆರೈಲ್ ಮಾಡಿ.
ಸ್ಟೆರೈಲ್
ಹಾಂ, ಅಲ್ಲ ಸಿಸ್ಟ್ರೆ, ಹಾಕೊಂಡು ನೋಡ್ರಲ್ಲ, ಟ್ರೈನ್ಡ್ ಆಗಿಲ್ವಾ?
ಆಗಿದೆ.
ಮತ್ತೆ ಯಾಕೆ ಅಷ್ಟೊಂದು ಭಯ ಬೀಳ್ತಾ ಇದ್ದೀರಾ ಸಿಸ್ಟ್ರೆ?
ಕನ್ಫ್ಯೂಷನ್ ಆಗ್ಬಿಟ್ಟಿದೆ.
ಹಾಂ, ಅಲ್ಲಪ್ಪ, ಸ್ಟೆರೈಲ್ ನೀವು ಸ್ಟೆರೈಲ್ ಮಾಡ್ಬೇಕಲ್ಲಪ್ಪ.
ಗೊತ್ತಾಗ್ಬಿಟ್ಟ ಕನ್ಫ್ಯೂಷನ್.
ಹಿಂಗೆ ಪೇಷಂಟ್ ಬಂದ ತಕ್ಷಣ ಹಿಂಗೆ ಎತ್ತಾಕ್ಬಿಡ್ತೀರಾ? ಇದ್ರಲ್ಲಿ ಏನಿದೆ, ಇಲ್ಲೆಲ್ಲ ಇಷ್ಟು ಕ್ಲೀನ್ ಆಗದೆ ಇದೆ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಏನು ಮಾಡ್ತೀರಾ? ಹ್ಞೂ, ನಿಮ್ಮನ್ನು ನಾವು ಇದಕ್ಕೆ ತಗೋತೀವಿ, ಯಾಕಂದರೆ ನೀವು ಕರೆಕ್ಟಾಗಿ ಬಂದ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡಿದ್ರೆ ಅವ್ರು ಮಾಡ್ತಾರೆ.
Yes madam.
ನಿಮ್ಮ ಮೇಲಿರೋರು ಯಾರು?
Chief health officer madam, BBMP, doctor Madani ಅಂತ ಹೇಳ್ಬಿಟ್ಟು.
ಯಾರು ಯಾರು ಅವರು ನಿಮ್ಮನ್ನ ಕೇಳೋದಿಲ್ವಾ?
ಬಟ್ ಮೆಟರ್ನಿಟಿದು ಬಟ್ ಎರಡೇ ಮೇಡಮ್ ಇರೋದು 24/7.
ಆಯ್ತಪ್ಪ, ಇರೋದು ಎರಡು, ಯಾಕೆ ಬರೋದಿಲ್ಲ ನೀವು? ಯಾಕೆ ಮಾನಿಟ್ರ್ ಮಾಡೋದಿಲ್ಲ?
Will come.
Especially labour ರೂಮ್ನ ನೀವು ಯಾಕೆ ಮಾನಿಟ್ರ್ ಮಾಡೋದಿಲ್ಲ? ಯಾಕೆ ಲೇಬರ್ ರೂಮ್ ಈ ಥರ ಇರಬೇಕು?
ಪೇಷಂಟ್ ಸತ್ತ ಮೇಲೆ ಮಾಡ್ತೀರಾ? ಯಾಕೆ ನಿಮಗೆ ಗಂಟೆ ಹೊಡೆದಿಲ್ಲ ಬಳ್ಳಾರಿದು? ಇನ್ನೂ ಒಂದು ಗಂಟೆ ಹೊಡಿಬೇಕಾ? ಸಿಸ್ಟರ್ ನೋಡಿದ್ರೆ ಅದನ್ನು ಹಾಕೋಕ್ ಬರುವುದಿಲ್ಲ, ಸ್ಟೆರೈಲ್ ಮಾಡಿಲ್ಲ, ಸ್ಟೆರೈಲ್ ಇರಬೇಕು, ನೀಟಾಗಿರ್ಬೇಕು. ಎಮರ್ಜೆನ್ಸಿ ಬಂತಂದ್ರೆ ಆಟೋಕ್ಲೇವ್ ಇಲ್ಲ, ಇನ್ಸ್ಟ್ರೂಮೆಂಟ್ ಯಾವ ಥರ ಎಷ್ಟು ಅವರಿಗೆ ಚೇಂಜ್ ಮಾಡಬೇಕು, ಇಂಡಿಕೇಟರ್ಸು ಏನು ಗೊತ್ತಿಲ್ಲ ಅಂದ್ರೆ ಹೆಂಗಪ್ಪ? ಹಾಂ, ಎಲ್ಲ ಜಾಡ್ ಕಟ್ಕೊಂಡಿದೆ. ಲೇಬರ್ ರೂಮ್ ಯಾರಾದ್ರೂ ಹಿಂಗಿಟ್ಕೊಂಡಿರ್ತಾರ? ವಾಶ್ರೂಮ್ ತೆಗೀರಿ. ಓ, ಇದೇನಿದು ಈ ಥರ ಮಾಡ್ಬಿಟ್ಟಿದ್ದೀರಾ? ಸ್ಟೋರ್ ರೂಮ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲಪ್ಪ. ಪರ್ಕೆ, ಬಕೆಟು, ಲೇಬರ್ ರೂಮ್ ಬಾತ್ರೂಮ್ ಹೆಂಗೆ ಇಟ್ಕೋತಾರೆ ಡಾಕ್ಟ್ರೇ?
ಲೇಬರ್ ಬಾತ್ರೂಮ್ ಇದು ಸ್ಟಾಫ್ ಬಾತ್ರೂಮ್, ಸ್ಟಾಫ್ ಮಾತ್ರ ಇರ್ತಾರೆ.
ಅಲ್ಲ, ಇದು ಲೇಬರ್ ಈ ಲೇಬರ್ ರೂಮ್ ಲಕ್ಷಣನೇ ಇಲ್ವಲ್ಲಪ್ಪ.
ಒಳಗಡೆ ಅದೆಲ್ಲೂ ಜಾಗ ಇಲ್ಲ ಮೇಡಮ್ ನಮ್ಗೆ ಏನು ಇಡೋಕ್ಕೆ.
ಆದ್ರೂ ಈ ಥರ ಎಲ್ಲ ಪರಕೆ ಗಿರ್ಕೆ ತಾಯಿಗೆ ನೀವು ಅಲ್ಲಿ ಪ್ರಿಪೇರ್ ಮಾಡೋದಿಲ್ವಾ?
ಇಲ್ಲ ಮೇಡಮ್, ಪ್ರಿಪರೇಷನ್ ಏನು ಮಾಡೋಂಗಿಲ್ಲ ಮೇಡಮ್, ಡೈರೆಕ್ಟ್ ಹಾಗೆ ಮಾಡ್ತಾರೆ.
ಯಾಕೆ ಪ್ರಿಪೇರ್ ಮಾಡೋದಿಲ್ಲ?
ಪ್ರಿಪೇರ್ ಅಂದರೆ ಟೇಬಲ್ಲೇ ಮಾಡ್ತಾರೆ, ಇಲ್ಲಾಂದರೆ
ಅಲ್ಲ ಅಲ್ಲ, ಪ್ರಿಪ್ರೇಷನ್ ಮಾಡ್ತೀರಲ್ಲ ತಾಯಿ ಬಂದಾಗ, ಅವೆಲ್ಲ ಮಾಡ್ಬೇಕಂದ್ರೆ ಯಾವ ವಾಶ್ರೂಮ್ ಯೂಸ್ ಮಾಡ್ತೀರಾ?
ಎನಿಮಾ ಕೊಡ್ತೀವಿ. ಅಲ್ಲೊಂದಿದೆ ಮೇಡಮ್ ಬಾತ್ರೂಮ್.
ಇದೆಯಾ ಲೇಬರ್ ರೂಮ್ ಪಕ್ಕ ತಾನೇ ಯೂಸ್ ಮಾಡೋದು? ಮತ್ತೆ ಡಾಕ್ಟ್ರೇ ಮಾಡ್ಕೊಳ್ಳಿ, ಲೇಬರ್ ರೂಮ್ನ ಕ್ಲೀನಾಗಿ ಸ್ಟೆರೈಲ್ ಆಗಿ ಎಷ್ಟು ನೀಟಾಗಿ ಇಟ್ಟಿರ್ಬೇಕು. ನಿಮ್ಗೆ ಗೊತ್ತಿಲ್ಲ ಯಾವ ಇಮಿಡಿಯೇಟ್ಲಿ ಸಿಸ್ಟರ್ ಹ್ಯಾಂಡ್, ಯಾವ ಸಿಸ್ಟರ್ ಹ್ಯಾಂಡಲ್ ಮಾಡೋದು ಡೆಲಿವರಿನ?
ಎಲ್ಲರೂ ಮಾಡ್ತಾರೆ ಮೇಡಮ್.
ಅದು ಯಾರೋ ಒಬ್ರು ಸಿಸ್ಟ್ರು ಮಾಡ್ತಾರಂದ್ರಲ್ಲ, ಯಾರು? ನಮ್ಗದೆಲ್ಲ ಬೇಕಾಗಿಲ್ಲ. ನಮ್ಗೇನಿದ್ರು ನಮಗೆ ವಾಟ್ ನಾವು ಬಂದಿರೋದು ಕೆಲಸ ಆಗ್ಬೇಕಷ್ಟೆ. ನೋಡಿ ಅದೆಲ್ಲ ಡಸ್ಟು ಜಾಡು ಅವೆಲ್ಲ ನೋಡಿ ಡಾಕ್ಟ್ರೇ.
ಮಾಡಿಸ್ತೇನೆ ಮಾಡಿಸ್ತೇನೆ.
ಹಾಂ, ಇದು ಯಾವ ಬ್ರಾಂಚ್ ನಿಮ್ಮದು? Community medicine. ಏನು ಹೆಸರು? ಅನನ್ಯ. ಅನನ್ಯ, ಓಕೆ ಓಕೆ, ಗುಡ್. ಮತ್ತೆ ಏನಾದರೂ ಹೇಳೋದಿದೆಯಮ್ಮ ನೀವು ಪೇಷಂಟ್ಸು ಏನಾದರೂ ತೊಂದರೆ? ನಮಸ್ಕಾರ. ಇಲ್ಲಿ ಯಾರು ಅವರು ಡಾಕ್ಟ್ರ್ ಇದ್ದಾರಾ? ಡಾಕ್ಟ್ರೇ ನೀವು ಇರ್ತೀರಾ ಫುಲ್ ಟೈಮ್?
ಹಾಂ
ಒಬ್ಬರೇ ಡಾಕ್ಟರ್? ನೀವು ರಜಾ ಹಾಕಿದ್ರಿ?
ಸರ್,
ಬಾಗಿಲ.
ಅಲ್ಲಿ ಇಲ್ಲಿ ಎರಡು ನೋಡ್ಕೋಬೇಕು.
ಇಲ್ಲ, staff nurse sir, staff nurse sir.
ನೀವು ಬಂದಿರೋದು ತಾಯಿ?
ಎಲ್ಲಿರೋದವ ನೀವು? ಡಾಕ್ಟ್ರು ಚೆನ್ನಾಗಿ ನೋಡ್ತಾರಾ? ಇಲ್ಲಮ್ಮ, ಕ್ಲೀನಿಂಗ್ ಎಲ್ಲ ಹೆಂಗ್ ಮಾಡ್ತಾರೆ?
ಗ್ರೂಪ್ ಇದ್ದಾರೆ.
ಇದಾರ?
ಇದ್ದಾರೆ.
ಅಲ್ಲಿಲ್ಲ, ಮೆಟರ್ನಿಟಿಗಿಲ್ವಾ?
ಮೆಟರ್ನಿಟಿಗೆ ಇದ್ದಾರೆ ಮೇಡಮ್, ಒಬ್ಬರು ಇದ್ದಾರೆ.
ಇದ್ದಾರೆ, ಇದ್ದಾರೆ,
ಬಟ್ ಅವ್ರಿಲ್ಲ ಅಂತಾರಲ್ಲ.
ಕಾಂಟ್ರಾಕ್ಟಲ್ಲಿ ಇದ್ದಾರೆ, ಒಬ್ಬರು ಇದ್ದಾರಲ್ಲ ಮೆಟರ್ನಿಟಿದು.
ಏನು ಕ್ಲೀನಿಂಗ್ Cleaning ಇಲ್ಲಿ ಒಬ್ಬರೇ ಇವರು ಇವ್ರ ಕಡೆಯಿಂದ ಮಾಡ್ತಾ ಇದ್ದಾರೆ.
Group D.
ನಮ್ಮಲ್ಲಿ ಕ್ಲೀನಿಂಗ್ ಯಾರಿಲ್ಲ ಮೇಡಮ್.
ಅಲ್ಲ, ಒಬ್ರು ಇದ್ದಾರಲ್ಲ ಮಂಜು.
ಅದು ನಾನೇ ಕೊಟ್ಟು ಮಾಡಿಸ್ತಿದ್ದೀನಿ ಅವ್ರಿಗೆ. ಇದು ಮಾಡಿದ್ರೆ ಒಬ್ಬರಂದ್ರೆ nobody is giving salary ಅವ್ರಿಗೆ.
ಹಾಂ,
ಸೊ ನಾನೇ ಒಂಚೂರು ಅವರಿಂದ ಕೊಟ್ಟು.
Why nobody is giving salary? How will doctors work without
ಇದು ಸ್ಟೇಟ್, ನಾನು ಹೇಳಿದ್ನಲ್ಲ ಮೇಡಮ್, ಕಂಟ್ರೋಲಿಂದ ಬಂದಿದೆ actually.
ಮೇಡಮ್, ಏನಾಗಿದೆ madam, actually there's no sanction post actually.
We don't have any ಹಾಂ,
ಇಲ್ಲೂ ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ, ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ. ಒಂದು 20
Group D? How will you handle the hospital?
ಮೊದಲು ಏನು ಮಾಡ್ತಿದ್ರು ಅಂದರೆ ಎಕ್ಸ್ಟರ್ನಲ್ ಸೋರ್ಸ್ ಅಂತ ಮಾಡ್ತಿದ್ರು ಎಲ್ಲ ಕಡೆ, DH ಆಫೀಸಲ್ಲಿ ಮಾಡ್ತಾಯಿದ್ರು. 2020 before Covid ಏನು ಮಾಡಿದ್ದಾರೆ ಅಂದರೆ
Health ಕಮಿಷನರ್ಗೆ ನಂಬರ್ ತೊಗೊಳ್ಳಿ.
ಕಿರಣ್
ಕಿರಣ್, ಕಮಿಷನರ್ ತಗೊಳ್ಳಿ.
ಇದು ಸ್ಟೇಟ್ ಗೌರ್ಮೆಂಟಿಂದಲೇ ಡೆಪ್ಲಾಯ್ ಆಗುತ್ತೆ.
ಬಟ್ ನೀವು ಕೇಳಿದ್ದೀರಾ?
ಸ್ಯಾಂಕ್ಷನ್ ಪೋಸ್ಟಿಂಗ್ ಸ್ಯಾಂಕ್ಷನ್ ನಾವು ಒಂದು 2-3 ಸಲ ಬರೆದಾಕಿದ್ದೀವಿ ಮೇಡಮ್ ಆ್ಯಕ್ಚುಲಿ. ಅಂದರೆ ಎಕ್ಸ್ಟರ್ನಲ್ ಸೋರ್ಸ್ ತಗೋಬೋದು ಅಂತ, ಔಟ್ಸೈಡ್ ಔಟ್ಸೋರ್ಸಿಂಗ್ ಅಂತ ಹೇಳ್ತಾರೆ.
ಬ್ರದರ್, ಈ ಕಡೆ ಬಂದ್ಬಿಡಿ ಬ್ರದರ್ ಒಂಚೂರು.
ಸೊ ನಮ್ಮಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇಲ್ಲದೆ ಇದ್ಮೇಲೆ ಅವ್ರು ಸ್ಯಾಲ್ರಿ ಕೊಡಬೇಕಲ್ಲ, ಅದು ಹಂಗಾಗಿ ಅವ್ರನ್ನ ಮಾಡ್ತಾರೆ.
ಆ್ಯಕ್ಚುಲಿ ನಾವೆಲ್ಲ ಬರೋದು DHO appoint.
DHO ಅಂದರೆ ಇವರು ಯಾರು?
ಮೇಟಿ, ರವೀಂದ್ರನಾಥ್ ಮೇಟಿ.
ಹಾಂ, ಓಕೆ, ರವೀಂದ್ರನಾಥ್ ಮೇಟಿ ಅವರು ತಗೊಳ್ಳಿ. ಮೀಡಿಯಾನಲ್ಲಿ ನೀವು ಸರ್ವೆ ಮಾಡಿದ್ರೆ ಕ್ಲೀನಿಂಗ್ ಎಲ್ಲ ಹೆಂಗೆ ಮಾಡ್ತಾರಮ್ಮ?
Group D ಇದೆ ಮ್ಯಾಮ್.
ಇದಾರಲ್ಲ, ಮಾಡ್ತಾರಮ್ಮ?
ಇದ್ದಾರೆ, ಮಾಡ್ತಾರೆ ಮಾಡ್ತಾರೆ.
ಏನು ಹೆಸರು ನಿಮ್ಮ?
ಸರ್, ನಮಸ್ತೆ, ಒಂದು ನಿಮಿಷ ಸರ್, ಮೇಡಮ್.
ಯಾವ ಊರಿನವ್ರು ನೀವು?
ಮ್ಯಾಮ್, ನಾನು ಪ್ರಾಪರ್ ಮೈಸೂರು.
ಯಾರು ಹೇಳಿ? ಕಮಿಷನರ್ ರವೀಂದ್ರ ಅವರೇ, ನಾನಿಲ್ಲಿ ಮಲ್ಲಸಂದ್ರ ಮೆಟರ್ನಿಟಿ ಹೋಮಿಗೆ ಬಂದಿದ್ದೀನಿ.
ರವೀಂದ್ರನಾಥ್
ಇಲ್ಲಿ ಗ್ರೂಪ್ ಡಿ ಒಬ್ಬರು ಇಲ್ವಲ್ಲ, ಡಾಕ್ಟ್ರು ಮತ್ತು
ಬರೀ ಇಬ್ಬರೇ ಸ್ಟಾಫ್,
ಇಬ್ಬರೇ ಸ್ಟಾಫ್ ನರ್ಸ್ ಇದ್ದಾರೆ. ಮೆಟರ್ನಿಟಿ ಹೋಮ್ನ ಹೆಂಗೆ ಮೇಂಟೈನ್ ಮಾಡ್ತಾರೆ ವಿತೌಟ್ ಗ್ರೂಪ್ ಡಿ? ಹಾಂ, ರಿಟೈರ್ ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ. ಹಾಂ,
ಸ್ಯಾಂಕ್ಷನ್ ಪೋಸ್ಟೇ ಇಲ್ಲ.
BBMP ಅವರು ಇಲ್ಲಿ ಪಕ್ಕದಲ್ಲೇ ಇದ್ದಾರೆ. BBMP ಅವರು ಸೂಪರ್ವಿಷನ್ಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ನೀವು ಕ್ಲಾರಿಟಿ ತಗೊಳ್ಳಿ ಮೆಟಿ ಅವರೇ. ಹಾಂ, ಹೇಗೀಗ BBMP ಅವರೇ ಸೂಪರ್ವಿಷನ್ ಮಾಡೋದು ಅಂತ ಹೇಳ್ತಾರೆ DHO.
Supervision ಅಂದರೆ ನಾವು ಡಾಟಾ ಗೀಟ ಎಲ್ಲ ತೊಗೊತೀವಿ ಮೇಡಮ್.
ಹಾಂ,
ಪೋಸ್ಟಿಂಗ್ಸ್ ಎಲ್ಲ ಕೊಡೋದೆಲ್ಲ ಮೇಟಿ DHO appoint.
But postings ಕೊಡೋದು ನೀವೇ ಅಂತ ಹೇಳ್ತಾರೆ.
ಅಲ್ಲಪ್ಪ, ನಾನು ಇಲ್ಲಿ ಕೇಳಿ ಮೇಟಿಯವರೇ, ನಾನು ಕೇಳೋದಿಲ್ಲಿ ಮೆಟರ್ನಿಟಿ ಹೋಮಲ್ಲಿ ಒಬ್ಬರು ಗ್ರೂಪ್ ಡಿ ಇಲ್ಲ ಅಂತಂದರೆ ಕ್ಲೀನಿಂಗ್ ಹೆಂಗಾಗುತ್ತೆ? ಈಗ ಅಲ್ಲಿ ಲೇಬರ್ ರೂಮ್ ನೀವು ಒಂದು ಸ್ವಲ್ಪ ವಿಸಿಟ್ ಮಾಡಿ ಗೊತ್ತಾಗುತ್ತೆ. ನೀವು ಲೇಬರ್ ರೂಮ್ನ ವಿಸಿಟ್ ಮಾಡಿ, that is very very important for me. ನೀವು ಲೇಬರ್ ರೂಮ್ ವಿಸಿಟ್ ಮಾಡಿದ್ರೆ ನಾವು ಯಾರಿಗೆ ಕೇಳ್ಬೇಕು? ಡಾಕ್ಟ್ರಿಗೇನು ಹೇಳೋಕ್ಕಾಗಲ್ಲ ನಾನು, because is the only sole responsible. ಅವ್ರು ರಜಾ ಹಾಕಿದ್ರೆ ಒಂದೊಂದು ತಿಂಗಳು ಕ್ಲೋಸ್ ಮೆಟರ್ನಿಟಿ ಹೋಮು. ಹೌದು, ಇಲ್ಲ ಇದ್ದಾರೆ ಅವ್ರೀಗ. ನಾನು ಅದೇ ಅವ್ರಿಗೆ ಹೇಳಿದೆ, ನೀವು ಔಟ್ಸೋರ್ಸ್ ಮೇಲಾದ್ರು ತಗೋಬೇಕಾಗಿತ್ತು ಅಂತ. ಬಟ್ ನೀವು ಮಾಡೋದಿಲ್ಲ ಅಂತಂದ್ರೆ ಅವ್ರಿಗೆ ಹೇಗೆ ಗೊತ್ತಾಗುತ್ತೆ? ಅವ್ರು ಹೇಳ್ತಾ ಇದ್ದಾರೆ.
ಬರ್ದಾಕಿದ್ದೀನಿ, ಅವ್ರಿಗಿಂತ ಮುಂಚೆ DHO ಹಾಕಿದ್ದಾರೆ.
ಸೊ ಹಂಗಿದ್ರೆ ನಾವು ಯಾರ ಮೇಲೆ ಆ್ಯಕ್ಷನಿಗೆ ಬಿಡಬೇಕು? ಲೇಬರ್ ರೂಮಲ್ಲಿ ನೀವು ಅಷ್ಟೊಂದೆಲ್ಲ ಈಸಿ ತೊಗೊಳಕ್ ನಾವು ಬಿಡೋದಿಲ್ಲ. ಅಲ್ಲ, ನಾನು ನಿಮ್ಗೆ ಇನ್ನೂ ಒಂದು ಮಾತು ಹೇಳ್ತೀನಿ ಕೇಳಿ. ಲೇಬರ್ ರೂಮ್ ಬರೀ ಇರುವೆಗಳು ಆಡ್ತಾ ಇದ್ದಾವೆ. ತಿಂಗಳ ಒಂದು ಡೆಲಿವರಿ ಮಾಡೋ ಟೇಬಲ್ ಸ್ಟೆರ್ಲೈಸ್ ಇಲ್ಲ, ಹಾಕೋ ಮೆಟರ್ನಿಟಿ ಶೀಟ್ ಸ್ಟೆರೈಲ್ ಇಲ್ಲ, ಆಟೋಕ್ಲೇವ್ ಇಲ್ಲ. ಮತ್ತು ಬಸ್ರಿ ಬಾಣಂತಿಯರು ಸಾಯ್ದೆ ಇನ್ನೇನಾಗ್ತೈತಪ್ಪ? ಮೇಟಿಯವರೇ, ನಾನೊಂದು ಮಾತು ಹೇಳ್ತೀನಿ ಕೇಳಿ, ಅದನ್ನ ಏನಿದೆ ಇಮ್ಮಿಡಿಯೇಟ್ಲಿ ಆ್ಯಕ್ಟ್ ಮಾಡಿಸಿ. ಓಕೆ ಓಕೆ,
ಹೆಸರು ಬರುತ್ತೆ DHO ಹೆಸರು.
ಇಮ್ಮಿಡಿಯೇಟ್ಲಿ ಮಾಡಿಸ್ಬೇಕು.
ಕಮಿಷನರ್ ಮೆಡಿಕಲ್.
ಓಕೆ ಓಕೆ, ನಂಗೆ ಓಕೆ ಓಕೆ ಓಕೆ.
ಏ
ಈಗ ಮೇಟಿಯವರೇ, ಈಗ ಗ್ರೂಪ್ ಡಿದು ಏನಿದೆ ಅದನ್ನು, ಯಾಕಂದರೆ ಅವರು ಕ್ಲೀನಿಂಗ್ ಇಲ್ಲ ಅಂದರೆ ಭಾಳ ಕಷ್ಟ. ಮತ್ತು ನೀವು ಅದು ಯಾರು ರಿಪ್ರೊಡಕ್ಟಿವ್ ಮತ್ತು ಚೈಲ್ಡ್ ಆಫೀಸರ್ ಯಾರಿದ್ದಾರೆ ಅವರನ್ನು ಕಳಿಸ್ಬಿಟ್ಟು ಮೆಟರ್ನಿಟಿ ಏನು ಲೇಬರ್ ರೂಮ್ ಇದೆಯಲ್ಲ, ಎಲ್ಲಿ ನೀವು ಒಂದು ಮಾಡಬೇಕು, ನೀವು ಬೆಂಗಳೂರಲ್ಲಿ ಎಲ್ಲ labour rooms sterile, sterilisation, cleanliness, emergency drugs, trained sister, ಇದಿಷ್ಟು ಚೆಕ್ ಮಾಡಿಸಿ. Okay okay.
ಹೌದು ಹೌದು. ಇಲ್ಲ, ಅವ್ರು ಇದ್ದಾರೆ, ಅವ್ರ ಸೂಪರ್ವಿಷನ್ ಅವರು ನನ್ನ ಜೊತೆ ಇದ್ದಾರೆ. ಡೈಲಿ ನೀವು ಹಾಸ್ಪಿಟ್ಲ್ ವಿಸಿಟ್ ಮಾಡಬೇಕು, BBMP ಅವರು.
Yes madam. ಹಾಂ ಮೇಡಮ್.
ಓಕೆ ಓಕೆ, ಅಂದರೆ ನೀವು ಫೇಲ್ ಆಗಿದ್ದೀರ. ನೀವು ಎಷ್ಟು ಸಲ ಬಂದಿದ್ದೀರಿ?
ನಾನು 15 ಡೇಸ್ ಬಂದಿದ್ದೆ.
ಮತ್ತೆ ಯಾಕೆ ರಿಪೋರ್ಟ್ ಮಾಡಿಲ್ಲ? ಒಂದು ತಿಂಗಳಿಂದ ಲೇಬರ್ ರೂಮ್ ಕ್ಲೋಸ್ ಆಗಿದೆಯಲ್ಲ.
ಒಂದು
ಒಬ್ಬರ ಮೇಲೆ ಒಬ್ರು ಇದು ಹಾಕ್ಬೇಡ್ರಿ, ಒಬ್ರು ಮಾಡ್ತಾ ಇಲ್ಲ ನೀವು.
ಇಲ್ಲ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು.
ಅಲ್ಲ ಸರ್, ಅಲ್ಲ ನೀವೇ ಹೇಳಿ, ಒಂದು ಸಿಸ್ಟ್ರು ಅವ್ರು ಒಂದು ಡೆಲಿವರಿಗೆ ಬಂದರೆ ಸಿಸ್ಟ್ರೇ ಎಲ್ಲ ಎಮರ್ಜೆನ್ಸಿ ಮೆಡಿಸನ್ ತೊಗೊಂಡು ಇದು ತೊಗೊಂಡು ಹೆಂಗೆ ಮಾಡೋಕ್ಕಾಗತ್ತೆ? You tell me.
Sister ನಾನು ಇರ್ತೀನಿ ಮೇಡಮ್, ಡೇ ಟೈಮ್ ಇದ್ದಾರೆ.
ಯಾಕೆ ನೀವು ಬರೀಲಿ, ಫಾಲೋ ಅಪ್ ಮಾಡಲಿಲ್ಲ? ನೀವು ಯಾಕೆ ಬರಲಿಲ್ಲ?
ಮತ್ತೆ ನಾನು ನಮ್ಮ ನೇಟಿವ್ ಅವ್ರಿಗೆ ಮಾತಾಡಿದ್ದೀನಿ.
ನೀವು ಒಬ್ಬರ ಮೇಲೆ ಒಬ್ರು ಹೇಳ್ಬೇಡ್ರಿ, ಒಬ್ಬರ ಮೇಲೆ ಒಬ್ರು ಹೇಳ್ಬೇಡ್ರಿ.
15 ಟಾಯ್ಲೆಟ್ ಇದೆ ಮೇಡಮ್, ಟಾಯ್ಲೆಟ್ ಇದೆ, ಬೀಗ ಹಾಕಿದ್ದಾರೆ,
ಬೀಗ ಹಾಕಿದ್ರ
ಬೀಗ ಹಾಕಿದೆ. ಈಚೆಗಡೆ ಟಾಯ್ಲೆಟ್ ಇದೆ, ಬೀಗ ಹಾಕಿದ್ದಾರೆ.
ಅಲ್ಲಿ ನೀರಿನ ಪ್ರಾಬ್ಲಮ್ ಇರ್ತದೆ ಮೇಡಮ್.
ಗಂಟೆಗಟ್ಟಲೆ ವೇಟ್ ಮಾಡ್ತಾರೆ.
ಇಲ್ಲ, ನಮ್ಮದು ಒಳಗಡೆ ಇದೆ ಮ್ಯಾಮ್, ಮೇಲು.
ಅದು ನಿಮಗಿದೆ, ಬಂದ ಸಾರ್ವಜನಿಕರಿಗಿಲ್ವಲ್ಲ.
ಅಲ್ಲಪ್ಪ, ಅಲ್ಲ ಅಲ್ಲಿ ಕ್ಲೋಸ್ ಆಗಿದೆ ಅಲ್ಲಪ್ಪ, ಪೇಷಂಟ್ಸ್
ಪಬ್ಲಿಕ್, ಸಾರ್ವಜನಿಕರಿಗೆ, ಪಬ್ಲಿಕ್ ಬಂದವ್ರಿಗೆ ಯಾರಿಗಿಲ್ವಲ್ಲ.
ಪಬ್ಲಿಕ್ಸ್ಗೆ ಮ್ಯಾಮ್.
ಅದನ್ನ ವಾಟರ್ದು ಏನಿದೆ ಅದನ್ನ ರೆಡಿ ಮಾಡಿಸಿ.
ಮ್ಯಾಮ್, ನಮ್ಮ PHCದು ಒಳಗಡೆನೆ ಮೇಲು ಫಿಮೇಲ್ ಸಪ್ರೇಟ್ ಆಗಿದೆ.
ಓಕೆ, ಅದ್ಯಾವುದು
ಇದು ಸರ್ದು ಬರುತ್ತೆ.
ಆಯ್ತು.
ನಂದಲ್ಲ ಇದು, ನಮ್ದು ಆ ಕಡೆ ಹಿಂದ್ಗಡೆ ಒಂದಿದೆ
ಓಲಿ ನಿಮ್ದು ಅಲ್ಲ ನಮ್ದು ಅಲ್ಲ, ಸರ್ಕಾರದ ಮೆಟರ್ನಿಟಿ ಹೋಮ್ ನಿಮ್ದು ಅಲ್ಲ ನಮ್ದು ಅಲ್ಲ.
ಸರ್ಕಾರದ. ಮೆಟರ್ನಿಟಿ ಹೋಮ್ ಬರಲ್ಲ ಮೇಡಮ್, ಅದು ಜನರಲ್ ಪಬ್ಲಿಕ್ ಅಂತ ಮಾಡಿರೋದು ಅದು.
ಅಂದ್ರೆ ನಿಮ್ಮ ಹಾಸ್ಪಿಟ್ಲಿಗೆ ಸೇರಿದ್ದಲ್ವಾ?
ಹಾಸ್ಪಿಟ್ಲಿಗೆ ಸೇರಿರೋದು ಅದು.
ಹಾಸ್ಪಿಟ್ಲಿಗೆ ಸೇರಿತ್ತಾನೆ
ಬಟ್ ಹ್ಯಾಂಡ್ ಓವರ್ ಇಲ್ಲಿಗೆ ಬರುತ್ತೆ ಮೇಡಮ್, UPSCಗೆ ಬರುತ್ತೆ ಅದು. UPSC ಅವರು ಇವ್ರ ಹತ್ರ ಕೀ ಇತ್ತು ವೆಂಕಟ.
ಬಿಡಿ, ನಿಮ್ ಜೊತೆ ಆರ್ಗ್ಯೂ ಮಾಡೋದು ಬೇಡ.